ಏ ಅಮ್ಮಣ್ಣಿ, ಪಾರ್ವತಮ್ಮ, ಯಾಕೆ ಅಮ್ಮಣ್ಣಿ ಆ ಗೋಪಾಲನ ಮನೆ ಕಡೆಯಿಂದನ ಪೊಲೀಸ್ನವ್ರು ಹೋಗ್ತಾ ಇದ್ದಾರೆ? ಯಾಕೆ, ಏನಾತೆ? ಹಾ, ನಮ್ಮೂರಾಗ ಪೊಲೀಸ್ನವ್ರು ಬರೋ ಅಂತ ಕೆಲಸ ಏನಾಗೈತೆ ನಮ್ಮೂರಾಗೆ? ನಿಂಗೆ ನನಗೆ ಗೊತ್ತೇನೆ ಅಮ್ಮಣ್ಣಿ?
ಸಿಯಾ, ನನಗೇನು ಗೊತ್ತಿಲ್ಲ ಕಣಜ್ಜಿ. ಹಾ, ನಾನು ನಿನ್ನಂಗೆ ನಾನು ನೋಡ್ತಾ ಇದ್ದೀನಿ. ಅದು ಯಾಕೋ ಜನ ನಿಂತಿದ್ರಲ್ಲ ಅಲ್ಲಿ, ಏನಾತ ಎತ್ತಾತ ಅಂತ ನೋಡ್ತಾ ಇದ್ದೀನಿ. ಹ್ಞೂ, ಪೊಲೀಸ್ನವ್ರ ಜೀಪ್ ಬಂದಿತ್ತು, ಹೋತು. ಯಾಕೆ ಬಂದಿತ್ತೋ ಏನ್ ಕತೆಯ ಗೊತ್ತಿಲ್ಲ ಕಣಜ್ಜಿ. ಹಾ, ನಿಂಗೇನ ಗೊತ್ತೇ?
ಅಲ್ಲ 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 ಅಲ್ಲ, ನೀನು ಒಳ್ಳೆ ಶನಿ ಬಿತ್ತಿರಿ ಕಣೆ ಅಮ್ಮಣ್ಣಿ. ನಾನು ನಿನ್ನೆ ಕೇಳಿದ್ದೀನಿ, ಏನಾತು, ಯಾಕೆ ಪೊಲೀಸ್ನವ್ರು ಬಂದ್ರು ಅಂತನ. ತಿರ್ಗಾ ನನ್ನ ಕೇಳ್ತಾಳೆ ಈ ಅಮ್ಮಣ್ಣಿ. ಆಹಾಹಾಹಾ.
ಅಗಳಜ್ಜಿ, ಆ ಸವಿತಮ್ಮ ಬರ್ತಾ ಇದ್ದಾಳೆ, ಅವಳಿಗೆ ಗೊತ್ತಿರ್ತೈತಿ ಹೆಂಗೂನು, ಕೇಳನ್ ಸುಮ್ಕಿರು. ಏ ಬಾರಮ್ಮೋ ಸವಿತಮ್ಮ, ರಪ ರಪ ಬಾ ಇಲ್ಲಿ. ನೀನು ಬರೋದೊಂದು ಬತ್ತೀಯ ಹಂಗೇನ, ಬಾ. ಓಹೋ, ಏನಮ್ಮ ಪಾರ್ವತಮ್ಮನೂ ಪುಟ್ರಂಗಜ್ಜಿ ನಿಂತ್ಕೊಂಡೇನೋ ಮಾತಾಡ್ತಾ ಇದ್ದೀರಾ?
ಏ, ಮಾತಿನ ತಿಕ್ ಧೂಳಯ್ಯ. ಯಾಕೆ ಅಮ್ಮಣ್ಣಿ, ಆ ಗೋಪಾಲನ ಮನೆ ಕಡೆಯಿಂದನ ಪೊಲೀಸ್ನವ್ರ ಜೀಪ್ ಹೋತು? ಆ ಗೋಪಾಲನ ಮನೆಗೆ ಏನಾಯ್ತಿ? ಎಲ್ಲರೂ ಹಂಗೆ ಮುತ್ತಾಕೆ ನಿಂತ್ಕೊಂಡಿದ್ರು, ಪೊಲೀಸ್ನವ್ರು ಬೇರೆ ಬಂದಿದ್ರು. ಏನಾತೆ ಅಮ್ಮಣ್ಣಿ, ನಿಂಗೆ ನನಗೆ ಗೊತ್ತೇನೆ? ಅತ್ಲಿಂದನೇ ಬತ್ತಿದ್ಯಾ?
ಅಲ್ಲ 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 ಅಲ್ಲ, ನಿಂಗೆ ಗೊತ್ತಿಲ್ವೇನಜ್ಜಿ ಹಂಗಾರೆ? ಎಲ್ಲ ನಿನ್ ಮಗ ಸೀನಪ್ಪನಿಂದನೇ ಆಗಿರೋದು. ಹಾ, ನಿನ್ನ ಮಗ ಸೀನಪ್ಪ ಅವ್ನ್ ಗೋಪಾಲಪ್ಪನ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟವನ್ ಪೊಲೀಸ್ನವ್ರಿಗೆ. ಅದಕ್ಕೆ ಪೊಲೀಸ್ನವರು ಹುಡಿಕೊಂಬಂದೇವ್ರಿ. ಹಾ.
ಇದ್ಯಾತೆ ಅಮ್ಮಣ್ಣಿ ಹಿಂಗೆ ದಿಗ್ಲಾಗಂಗೆ ಹೇಳ್ತಿದ್ಯೋ? ಅದು ಯಾಕೆ ಹೇಳ್ತಿದ್ಯೋ ಬಿಡಿಸೋಳು. ನಮ್ಮ ಸೀನಪ್ಪ ಹೋಗಿ ಗೋಪಾಲಪ್ಪನ ಮ್ಯಾಕೆ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದ? ಅವರಿಬ್ರಿಗೆ ಜಗ್ಗಿಗಳೈತೆ, ಏನು ಕತೆ, ಏನಾತ್ ಹೇಳಿ ಅಮ್ಮಣ್ಣಿ ಸವಿತಮ್ಮ? ನನಗೆ ತಲೆಲ್ಲ ಒಯ್ಕೊಳೋದಾಗೈತಿ. ಹ್ಞೂ, ನೋಡಲ್ಲಿ, ಮನ್ಸಿಗೆ ಮನ್ಸೇ ಒಂದಲ್ಲ ನೀನು ಹಿಂಗೆ ಹೇಳಿರಿ. ಅದು ಯಾತಾತ್ ಹೇಳ್ರಪ್ಪನ.
ಏ, ಏನಿಲ್ಲ ಕಣ್ ಪುಟ್ರಂಗಜ್ಜಿ, ಅದೇ ಅವ್ನ್ ಗೋಪಾಲಪ್ಪನ ಮಗಳು ಒಂದ್ ಸಣ್ಣದಿಲ್ವೇ ಮಗ, 9ನೇ ಕ್ಲಾಸ್ ಹೋಗ್ತೈತಲ್ಲ, ಆ ಮಗಿಗೆ ಎಲ್ಲ ಗಂಡು ನೋಡ್ತೀರಂತ ಮದುವೆ ಮಾಡಾಕಿ. ಹ್ಞೂ, ಅದಕ್ಕೆ ಈಟ್ ಸಣ್ಣ ವಯಸ್ಸಿಗೆ ಮದುವೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿನ್ನ ಮಗ ಯಾರ ತಾವ್ ಕೇಳವನೇ ಮದುವೆ ಎಂಬುದು ಗೊತ್ತಾಯ್ತೆ. ಹ್ಞೂ, ತಗೊಂಡೋಗಿ ಪೊಲೀಸ್ನವ್ರಿಗೆ ಹೇಳವನಿ. ಹ್ಞೂ.
ಅಲ್ ಕಣೆ ಅಮ್ಮಣ್ಣಿ, ಗೋಪಾಲಪ್ಪ ಅವನ ಮಗಳು ಮದುವೆ ಮಾಡೋದಕ್ಕೆ ಏನು ತಪ್ಪೈತೆ ಅದ್ರಾಗೆ? ಅದಕ್ಕೆ ಇವನ್ನ ಮೋಟು ಬಿಟ್ಟನು ಹೋಗಿ ಪೊಲೀಸ್ನವ್ರಿಗೆ ಯಾಕೆ ಕಂಪ್ಲೇಂಟ್ ಕೊಡ್ಬೇಕು? ಹಾಂ, ಇವನು ಕುಡಿದ್ ಗೀಲಾಗೆ ಏನೇನು ಮಾಡ್ತಾನೋ ಎತ್ ಮಾಡ್ತಾನೋ ಒಂದು ಗೊತ್ತಿಲ್ಲ ಕಣೆ ಅಮ್ಮಣ್ಣಿ. ಹ್ಞೂ, ಥ, ನನಗಂತೂ ಊರಾಗ ತಲೆ ಎತ್ಕೊಂಡು ತಿರ್ಗಕ್ಕಾಕಿಲ್ಲ ಏನು ಬೇವರ್ಷಿ ನನ್ನ ಮಗನಿಂದಾನ. ಹ್ಞೂ, ಅದು ಕಣೆ ಗೊತ್ತಾದ ಕಣೆ ಅಮ್ಮಣ್ಣಿ, ಅದು ಅರ್ಥ ಆಗಲಿಲ್ಲ ನನಗೆ. ಈಗ ಮಗಳು ಮದುವೆ ಮಾಡಿದ್ರೆ ಪೊಲೀಸ್ನವ್ರಿಗೂ ಕಂಪ್ಲೇಂಟ್ ಕೊಟ್ಟರೆ ಬಂದು ಪೊಲೀಸ್ನವ್ರು ಬಂದು ನಿಲ್ಲಿಸ್ತಾರೆ ಮದುವೆನ? ಯಾಕೆ ಯಾಕೆ ನಿಲ್ಲಿಸ್ಬೇಕು? ಅವನ ಮಗಳು ಅವ್ನ ಮದುವೆ ಮಾಡ್ಕೊಂತಾನೆ, ಅದ್ಯಾಕೆ ಪೊಲೀಸ್ನವ್ರು ನಿಲ್ಲಿಸ್ಬೇಕು?
ಅಲ್ಲೇ ಕಣಜ್ಜಿ ಇರೋದು ವಿಷಯ. ಓಹೋ, ನಿಮ್ಮ ಕಾಲ್ದಂಗ ಇದ್ದಂಗಿಲ್ಲ ಇವಾಗ. ಹಾ, ನಿಮ್ಮ ಕಾಲ್ದಾಗ ಅಂದ್ರೆ ಹೆಂಗ್ ಬೇಕೋ ಯಾರ್ ಬೇಕೋ ಅವ್ರ ಅಪ್ಪಯ್ಯ ಅಮ್ಮಯ್ಯ ಮನೆಗೆ ಒಪ್ಪಿರೆ ಮದುವೆ ಮಾಡ್ಬಿಡೋರು. ಈಗ ಹಂಗಾಗಲ್ ಕಣಜ್ಜಿ. ಹ್ಮ್, ಯಾಕಂದ್ರೆ ಇನ್ನೂ 9ನೇ ಕ್ಲಾಸ್ ಮಗ ಯಾರೋ ಗೋಪಾಲಪ್ಪನ ಮಗಳು, ಅದಕ್ಕೆ ಸಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿನ್ನ ಮಗ ಹೋಗಿ ಕಂಪ್ಲೇಂಟ್ ಕೊಟ್ಟವ್ ಪೊಲೀಸ್ನವ್ರಿಗೆ. ಹ್ಞೂ, ಅದಕ್ಕೆ ಪೊಲೀಸ್ನವ್ರು ಹುಡುಕ್ಕೊಂಬಂದಿದ್ದು. ಇವಾಗ ಹೆಣ್ಣು ಮಕ್ಕಳಿಗೆ 18 ವರ್ಷ ಮ್ಯಾಲಾಗಂಗೆ, ಮ್ಯಾಲಾದ್ಮೇಲೆ 18 ವರ್ಷ ತುಂಬಿದ ಮೇಲೆ ಮದುವೆ ಮಾಡಂಗಿರೋದು. 18 ವರ್ಷದ ಒಳಗಿರೋರ್ಗೆ ಮದುವೆ ಮಾಡಿದ್ರೆ ಜೈಲ್ಗೆ ಹಾಕ್ತಾರೆ. ಹ್ಞೂ, ನಿಂಗೆ ತಿಳ್ಕ, ನಿನ್ಗೆ ಹೇಳ್ತೀನಿ, ನೀನು ನಾಲ್ಕು ಜನ ಕೇಳಿವಿಂತೆ. 18 ವರ್ಷ ಒಳಗಿರೋರ್ನ ಮದುವೆ ಮಾಡಂಗಿಲ್ಲ ಹೆಣ್ಮಕ್ಳನ್ನ, 18 ವರ್ಷ ಮೇಲ್ಪಟ್ಟರ್ನೇ ಮಾಡ್ಬೇಕು. ಗಂಡು ಮಕ್ಳಿಗೆ 21 ವರ್ಷ ಆಗಿರ್ಬೇಕು. ಓ, ಸುಲಭ ಕಣಮ್ಮ. ನೀವು ಸಣ್ಣ ಹುಡುಗರಾಗಿದ್ದಾಗಂದ್ರೆ ಸಣ್ಣ ಸಣ್ಣ ವಯಸ್ಸಿಗೆ ಕೊಟ್ಟು ಮದುವೆ ಮಾಡೋರು, ಈಗ ಹಂಗಾಗಲ್ಲ. ಹ್ಮ್.
ಥೋ, ಏನು ಕಾಲ ಬಂತು ಅಪ್ಪ. ಹ್ಞೂ, ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ. ಹ್ಞೂ, ಅಲ್ಲ, ಈ ನನ್ನ ಮಗ ಓಟಿ ಬಿಟ್ಟನು ಸೀನಪ್ಪ, ಅವನಿಗೇನು ಬೇಕಿತ್ತು ಇವೆಲ್ಲನ? ತಿಕ ಮುಚ್ಕ ಮಂತಾಗೆ ಕುಡ್ಕೊಂಡು ಉಂಡ್ಕೊಂಡು ಮಂತಾಗ ಇರೋದು ಬಿಟ್ಟು ಊರವ್ರು ಉಸಾಬ್ರಿ ಇವ್ನಿಗೆ ಯಾಕೆ? ಇವನಿಗೆ ಐತಿ, ಇವನಿಗೆ ಮಂತಕ್ಕೆ ಹೋಗಿ ಒಂದು ರೋಟ ಅವ್ನ ಗ್ರಾಚಾರ ಬಿಡಿಸ್ಲಿಲ್ಲ ಅಂದರೆ ನನ್ನ ಹೆಸರು ಪುಟ್ರಂಗಮ್ಮನೆ ಅಲ್ಲ. ಹ್ಞೂ, ಸುಲಭ ತಿಳ್ಕೊಳವ್ನಿ. ಅದೆಂಗ ಹೇಳ್ತಾರಲ್ಲ, ಊರು ಸುದ್ದಿ ಇವನಿಗೆ ಯಾಕೆ? ಹಂಗೆ ಗೋಪಾಲಪ್ಪ ಏನನ್ನ ಮಾಡ್ಕೊಂಡು ಹಾಳಾಗಿ ಹೋಗಾನು, ಇವ್ನಿಗೆ ಯಾಕಮ್ಮ ಅವೆಲ್ಲ ನಾನು ಕೇಳೋದು? ಹಾಂ, ಎಳೆ ಅಮ್ಮಣ್ಣಿ ಸವಿತಮ್ಮ, ನಿಂದಿನ ಅಂದ್ರೆ ಒಟ್ಟು ಇವನಿಂದ ನಾನು ಯೋಟ್ ಅನುಭವಿಸಿದ್ದೀನಿ ಇಲ್ಲಿವರೆಗೂ. ಹೇಳಂದ್ರೆ ಒಟ್ಟು ನೀನು ಇವ್ನಿಗೈತ್ ನ್ಯೂಸ್ ತಡಿ ಒಂದ್ರ ಒಟ್ಟು ಮಂತಕ್ಕೆ ಹೋಗಿ ಇವ್ನ ಕ್ಯಾಕರ್ಸ್ ಗಂಟ್ಲಕ್ಕೆ ಹೋಗಂಗೆ ಉಗುಳಿಲ್ಲ ಅಂದರೆ ಕೇಳು ನನ್ನ.
ಅಜಯ್, ನೀನ್ ಹಿಂಗಂತಿದ್ಯಾ? ಅಲ್ಲಿ ಪೊಲೀಸ್ನವರು ಸುತ್ತಮುತ್ತ ನಿಂತ್ಕೊಂಡಿರೋರು ನಿಮ್ ಸೀನಪ್ಪನೇ ಹೊಗಳಿದ್ದು. ಹ್ಞೂ, ಸೀನಪ್ಪ ಒಳ್ಳೆ ಕೆಲಸ ಮಾಡ್ದ, ಸೀನಪ್ಪ ಒಳ್ಳೆ ಕೆಲಸ ಮಾಡ್ದ ಅಂತಾನ ಊರಲ್ಲೆಲ್ಲ ಕೂಗಾಡಿರ್ ಕಣಜ್ಜಿ ಅಲ್ಲಿ. ಹ್ಞೂ, ನೀನ್ ಇರ್ಬೇಕಾಗಿತ್ತು. ನಿನ್ಗೆ ಎಷ್ಟು ಸಂತೋಷ ಆಗೋದು ಗೊತ್ತೇ? ಸೀನಪ್ಪ ಮಾಡೋದು ಒಳ್ಳೇದಂತೆ. ಹ್ಞೂ, ಅವನು ಕುಡಿಯೋದೊಂದು ಬಿಟ್ರೆ ಇನ್ಯಾವ ಕೆಟ್ಟ ಕೆಲಸನೂ ಮಾಡಲ್ಲಂತೆ. ಅವನು ಒಳ್ಳೆ ಮಾತಾಡ್ತಾನಂತೆ, ನ್ಯಾಯಯುತವಾಗಿ ಇರ್ತಾನಂತೆ. ಹಾ, ನಾಲ್ಕು ಜನಕ್ಕೆ ಒಳ್ಳೇದಾಗದಂತ ಮಾಡದವನು. ಪೊಲೀಸ್ನರೇ ಹೇಳವ್ರೆ, ನೀನ್ ನೋಡ್ರಿ ಹಿಂಗ್ ಬೈಕಂತೀಯ. ಏ ಅಜಯ್, ಸುಮ್ಮನೆ ಕುಕ.
ಏಯ್, ಸುಮ್ಕಿರ ಅಮ್ಮಣ್ಣಿ, ನನಗೇನೋ ಇದು ಯಾಕೆ ಹಿಡಿಸ್ಲಿಲ್ಲಮ್ಮ. ಹ್ಞೂ, ಮನೆ ಮುರಿಯ ಅಂತ ಕೆಲಸ ಮಾಡ್ಯಾವ ಕಣೆ ಅಮ್ಮಣ್ಣಿ ನನ್ನ ಮಗ. ಮನೆ ಮುರಿಯ ಅಂತ ಕೆಲಸ ಮಾಡ್ಯಾವನು ಓಟು ಬಿಟ್ಟು ನನ್ನ ಮಗ. ಹಾಂ, ಅವನು ಹೆಂಗನೋ ಮುತ್ ನಂಗೆ ಚೆನ್ನಾಗಿರೋರಿಗೆ ಕೊಟ್ಟು ಮದುವೆ ಮಾಡನು. ಯಾರೋ ನಮ್ಮ ಗೋಪಾಲಿ ಅದನ್ನ ಹೋಗಿಬಿಟ್ಟು ಪೊಲೀಸ್ನವ್ರಿಗೆ ಹೋಗಿ ನಿಲ್ಸಿರೇ ಮಗಳು ಮದುವೆ ಮಾಡೋದನ್ನ ಯಾರಿಗೆ ತಾನೇ ಸಿಟ್ಟು ಬರಲ್ಲ ಹೇಳು? ಈ ಗೋಪಾಲಿಗೆ ಅದು ಯೋಟು ಸಿಟ್ಟು ಬಂದೈತು, ಯೋಟ್ ನೋವಾಗೈತು. ಗೋಪಾಲಿ ಹೆಂಡತಿ, ಗೋಪಾಲಿ ಮಕ್ಕಳಿಗೆ ಅವು ಯೋಟ್ ಬೇಜಾರಾಗ್ಯವ್ರೋ ಏನು ಕತಿ. ಭಗವಂತ, ಇನ್ನು ಏನೇನು ಮಾಡ್ತಾನೋ ಇವ್ ನಮ್ಮ ಸೀನಪ್ಪ. ಯಪ್ಪ ಯಪ್ಪ ದೇವ್ರೇ, ಈ ಕುಡುಕ್ರು ಸವಾಸ ಸಾಕೋ ಸಾಕಮ್ಮ.
ಏ ಸುಮ್ಕಿರಜ್ಜಿ ಅತ್ತ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ. ಹ್ಞೂ.
ಎಲ್ಲ ನನಗೂ ಗೊತ್ತಾಕೈತ್ ಕಣೆ ಅಮ್ಮಣ್ಣಿ. ತಡಿ ಒಂದ್ರ ಒಟ್ಟು, ನನಗೆ ಅವನು ಚಾಕು ಸುಗುಳಿಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಮಂತಕ್ಕೆ ಹೋಗಿ ಬರ್ತೀನಿ ಅಂದ್ರೆ ಒಟ್ಟು ನಿಲ್ಸಿ ಅಮ್ಮಣ್ಣಿ.
ಸುಶೀಲಾ, my dear Sushila, ಎಲ್ಲಿರುವೆ ಮನವ ಕಾಡುವ ದೇವತೆಯೇ? ಏ ಸುಶೀಲಾ, my dear sweet heart, ಎಲ್ಲಿದೆಯಾ? ಬಾಯಿಲಿ ಪ್ರಿಯತಮೇ, ಕರುಣೆಯ ತೋರೆಯ ಸುಶೀಲಾ.
ಏನೋ ಬಂದೈತೆ ಒತ್ತು ನಿನಗೆ? ಹಾ, ಏನೋ ಬಂದೈತೆ ನಿನಗೆ ಒತ್ತು, ಅದಕ್ಕೆ ಬಂದು ಇಲ್ಲಿ ಬಡ್ಕೊಂತಿದ್ಯಾ ಬಾಗ್ಲ ನಿಂತ್ಕೊಂಡು ಸುಶೀಲಾ ಸುಶೀಲಾ ಅಂತಾನ. ಇನ್ನೇನೋ ಬದುಕು ಬಾಳು ಮಾಡಂಗಿಲ್ಲ, ಎಣ್ಣೆ ಕುಡಿಯೋದು, ಹಿಂಗೆ ಹೊಸ ಹಾಡು ಹೇಳ್ಕೊಂಡು ಓಡಾಡೋದು ನಿಂದಿದೆ ಆತು. ಥು.
ಓಹೋ, ನನ್ನ ಪ್ರಿಯತಮೆ, ನನ್ನ ಹೃದಯದ ಅರಸಿ, ನನ್ನ ಮನದ ಒಡತಿ ಸುಶೀಲಾಗೆ ನನ್ನ ಮೇಲೆ ಕೋಪವೇ? ಈ ಕೋಪಕ್ಕೆ ಕಾರಣವೇನು ತಿಳಿಸುವೆಯಾ ನನ್ನ ಮನದನ್ನೇ?
ಅಲ್ಲ, ನಿನ್ಗೆ ಯಾಕೆ ಬೇಕಿತ್ತು ಅಂತ ನಂಗೆ ಕೇಳೋದು. ಅಲ್ಲ, ನೀವು ಊರಗಳು ಉಸಾಬ್ರಿ ನಿನ್ಗೆ ಯಾಕೆ ಬೇಕು? ನನ್ನ ಮನೆ ಆತು, ನನ್ನ ಬಾಗ್ಲ ಆತು, ನನ್ನ ಹೆಂಡತಿ ಆತು, ನನ್ನ ಮಕ್ಕಳಾತು ಅಂತ ಸುಮ್ಮನೆ ಇರೋದು ಬಿಟ್ಟು ಊರಗಳವ್ರು ಕಟ್ಕೊಂಡು ಹೋಗ್ತೀಯಲ್ಲ, ನಿನಗೆ ಯಾಕೆ ಅವೆಲ್ಲನ? ಅವ್ನು ಗೋಪಾಲಪ್ಪ ಏನನ್ನ ಮಾಡ್ಕೊಂಡು ಹೋಗ್ಲಿ, ನಿನಗೆ ಯಾಕೆ? ಅವನ ಮಗಳು ಮದುವೆ ಯಾಕೆ ನಿಲ್ಲಿಸ್ತೆ ನೀನು ಹೋಗಿ? ಹಾ, ಈಗ ಊರರ ಏನು ತಿಳ್ಕೊಂಬನ್ ಹೇಳು? ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ, ಅವರಿಗೆ ಹೆಂಗ್ ಮಕ ಇಕ್ಕೊಂಡು ಓಡಾಡ್ಲಿ ನಾನು? ಹಾ, ಸೀನಪ್ಪನಿ ಅಂತೆ ಆ ಗೋಪಾಲಪ್ಪನ ಮಗಳು ಮದುವೆ ನಿಲ್ಸಿದ್ದು ಅಂತಾನ ಊರರೆಲ್ಲನ ಬೈಕೊಂಡು ಓಡಾಡ್ತಾರೆ. ಅದು ನಿನಗೆ ಬೇಕಿತ್ತ ನಿನಗೆ? ಹಾ, ನಿನಗೆ ಅಷ್ಟು ಯೋಟ್ ಹೇಳೋದು ನಿನಗೆ ನಾನು ತಾನೇ.
ಓಹೋ, ವಿಷಯ ಇದಾ? ಗೊತ್ತಾಯ್ತು ಗೊತ್ತಾಯ್ತು. ನಮ್ಮ ಹೆಂಗಸರು ಯಾಕೆ ಬೈತಾ ಇದ್ದಾರೆ ಇದಕ್ಕಿದ್ದಂಗೆ, ಕಾರಣ ಇಲ್ದಂಗೆ ನಮ್ಮ ಹೆಂಗಸರು ಬೈಯಲ್ಲ ಅನ್ಕೊಂತಿದ್ದೆ. ಮ್ಯಾಟ್ರು ಇಲ್ಲಿವರೆಗೂ ಬಂದೈತಾ? ಏ ಸುಶೀಲಾ, ನಿನಗೆ ಅದೆಲ್ಲ ಗೊತ್ತಾಗಲ್ಲ, ನೀನಿನ್ನು ಚಿಕ್ಕೋಳು, ನಿನಗಿನ್ನೂ ಅಷ್ಟಾಗಿ ಬುದ್ಧಿ ಇಲ್ಲ, ನಿಂಗೆ ಗೊತ್ತಾಗಲ್ಲ, ಸುಮ್ಕಿರು, ಎಲ್ಲ ಹೇಳ್ತೀನಿ ಆಮೇಲೆ.
ಉಗ್ಗಿಯ ಮಣ್ಣಿ ಕ್ಯಾಕರ್ಸಿ ಇನ್ನೊಂದಿಟ ಗಂಟ್ಲಾಕ್ ಹೋಗಂಗಿ. ಯೋಟ್ ಹೇಳಿರೋ ಕಲಿಯಲ್ಲ ಬುದ್ಧಿನ, ಉಗ್ಗಿ ಕ್ಯಾಕರ್ಸಿ.